ಎಲ್ಲರೂ ಸಿನಿಮಾ ಆಸಕ್ತಿ ಇಟ್ಕೊಂಡು ಮಾಡ್ತಾರೆ, ಬಟ್ ಇದನ್ನೇನೋ ತಲೆ ಮೇಲೆ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತು. ಈ ಸಿನಿಮಾ ಒಂದು ದುಡ್ಡು ಕೊಟ್ಟವ್ರಿಗೆ ಒಂದು ಬಿಗಿನಿಂಗ್, ನಮ್ಮ ಫಸ್ಟ್ ರೀಲ್ ಅಂತ ಹೇಳ್ತೀವಿ ನಾವು. ಸಿನಿಮಾಗಳನ್ನ ರೀಲ್ ಥರ ಡಿವೈಡ್ ಮಾಡ್ಕೊಂಡಿರ್ತೀವಿ, ಒಂದು ಇಪ್ಪತ್ತು ನಿಮಿಷಕ್ಕೆ ಒಂದೊಂದು ರೀಲ್ ಥರ. ಆ ಇಪ್ಪತ್ತು ನಿಮಿಷದಲ್ಲಿ ಥಿಯೇಟ್ರ್ ಕೂತಿರೋನಿಗೆ ಹಾಕಿದ ದುಡ್ಡದ್ದು ಒಂದು ಸಮಾಧಾನ ಸಿಕ್ಕುತ್ತೆ. ಅಂದರೆ ಹೀರೋ ಇಂಟ್ರೊಡಕ್ಷನ್ ಆಗೋಷ್ಟೊತ್ತಿಗೆ ನಿಮಗೆ ಅದರದ್ದು ವೈಭವೀಕರಣ ಗೊತ್ತಾಗಿರುತ್ತೆ.
You can find different varieties of textures. Hero's voice, it's not that familiar. ಈ ಮೂವಿಯಲ್ಲಿ ಇದಕ್ಕೆ ಮುಂಚೆ ಇರೋ ಥರ ಇರಲಿಲ್ಲ.
ಈ ಸಿನಿಮಾ ಇಲ್ಲಿ ನೀವು ಅಪ್ ಟು ಸಲಾರ್ ತನಕ ನೋಡಿರೋದೇನಿದೆ, ಅದು ಆ ಪ್ಯಾಟರ್ನ್ ಇದರಲ್ಲಿ ನಾನು ಟ್ರೈಯೇ ಮಾಡಿಲ್ಲ. ಅದಾದಮೇಲೆ ಇವರ ಒಂದು ಕ್ಯಾರೆಕ್ಟರೈಸೇಷನಿಗೆ ಧ್ರುವ ಸರ್ಜಾ ಅವ್ರನ್ನ ನೋಡೋದೊಂದು ಆ್ಯಂಗಲ್ ಇದೆ, ಜನರಾಗಿರಲಿ ಎಲ್ಲರೂ ಪ್ರೇಕ್ಷಕರಾಗಿರಲಿ ಅದನ್ನು ನೋಡೋದೊಂದು ಆ್ಯಂಗಲ್ ಇದೆ. ಆ ಅದನ್ನು ನಾನು ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ಬೋದು ಇಂಟರ್ನ್ಯಾಷನಲ್ ಲೆವೆಲ್ಲಿಗೆ, ಅದನ್ನ ಇಟ್ಕೊಂಡು ಮಾಡಿದ್ದೀವಿ. ನಮ್ಮ ಟೀಮ್ ವರ್ಕ್ ಮಾಡಿದ್ದೀವಿ ನಾವು.
I think this is the first time in Indian cinema we are going to experience a new type of technology for the dialogue, especially hero dialogue. ಅವ್ರದ್ದು ಒಂದು ಕ್ಯಾರೆಕ್ಟರ್ಗೆ ಮಾಡಿದ್ದೀವಿ. Full it's entire totally different processing audio ಇದರಲ್ಲಿ. It's totally different thing which is unnatural.
Complete ಅಂದರೆ ರ್ಯಾಪ್ ಓರಿಯೆಂಟೆಡು. ಅದಾದಮೇಲೆ ನಿಮ್ಗೆ ಅದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಬೇರೆಯೇ ಇದೆ. ಇವತ್ತಿನ ಮಾಡರ್ನ್ ಏನಿದೆ, ಎಕ್ಸ್ಟ್ರೀಮ್ ಲೆವೆಲ್ ಮಾಡರ್ನ ನಾವು ಬಳಸಿದ್ದೀವಿ. ನಮ್ಮಲ್ಲೂ ತಾಕತ್ತಿದೆ ಅನ್ನೋ ಥರದಲ್ಲಿ ಈ ಸಿನಿಮಾ ಇದೆ. ಈ ಈ ಮಟ್ಟದ ಏನೋ ದೊಡ್ಡ ಆಲಮರ ಆಲದ ಮರ ಆಗೋದು ಅಷ್ಟು ಸುಲಭದ ಕೆಲಸ ಅಲ್ಲ.
ಬೀಸ್ಟ್ ಮೋಡ್ ಅನ್ನೋದನ್ನು ಹೆಂಗಂತ ಸೌಂಡಲ್ಲಿ ತೋರಿಸ್ಬೇಕು. What we enjoyed in this movie is recording all the bike sounds. ಆ ಒಂದೊಂದು sound all the race bikes use ಮಾಡಿದ್ದಾರೆ. ಅದನ್ನು ನಾವು ಆಲ್ಮೋಸ್ಟ್ ಟು ಆ ಟೆಕ್ಸ್ಚರ್ ತೊಗೊಂಡು ಬರೋದಕ್ಕೆ, ಆ ಫಾಸ್ಟ್ ಪಾಸಿಂಗಿಂದ ಇಡಲಿ, ಆ ಹೈಡ್ಲಿಂಗು ಮತ್ತು ಅದ್ರದ್ದು ಆಕ್ಸಲರೇಷನ್ ಸೌಂಡ್ ತೊಗೊಂಡು ಬರೋದಕ್ಕೆ we almost took all the bikes for rent and ಅದರದ್ದು ಇಂಜಿನ್ ಚೇಂಜ್ ಮಾಡಿ ಟೋಟ್ಲಿ ಒಂದು ನಾಲ್ಕೈದು ಬೈಕ್ ಸೌಂಡ್ ರೆಕಾರ್ಡ್ ಮಾಡಿ ಆ ಒಂದು ಟೆಕ್ಸ್ಚರ್ ಸಿಗೋದು.
ಅವ್ರ ವಿಷನರಿನ ಫುಲ್ಫಿಲ್ ಮಾಡಿಕೊಂಡು ಟೋಟಲ್ ಟೀಮ್ ನಮ್ಗೆ ತ ಪ್ರೆಸೆಂಟ್ ಮಾಡಿ ತೋರಿಸಿದ್ರು. ಆವಾಗ ಗೊತ್ತಾಯ್ತು, ಓಕೆ ಇವರು ಬಿಡೋರಲ್ಲ, ಏನಾಗಬೇಕು ಅದನ್ನ ಮಾಡೇ ತೀರೋರು ಅಂತ. ಆ ವೈಭವೀಕರಣ ಏನಿದೆ ಅದು ನಿಮಗೆ ನಿರ್ಮಾಪಕರ ದುಡ್ಡು ಕಾಣಿಸುತ್ತೆ ನಿಮಗೆ ಕಣ್ಣೆದುರಿಗೆ. ಅದ್ರ ಜೊತೆಗೆ ಆ ಸ್ಪೇಸಲ್ಲಿ ನಿಮಗೆಲ್ಲದು ಈವನ್ ಸೌಂಡ್ ಎಫೆಕ್ಟ್ಸ್ ಆಗಿರಲಿ, ಅಥವಾ ಸ್ಕೋರ್ ಆಗಿರಲಿ, ಅಥವಾ ಸೌಂಡ್ ಡಿಸೈನ್ ಆಗಿರಲಿ, ಇದು ಮೂರು ನಿಮಗೆ ಅದು ಎಕ್ಸ್ಪೆಷಲಿ ಅವರು ಡಬ್ಬಿಂಗ್ ವಾಯ್ಸು ಅದನ್ನು ಬೇರೆ ಥರದಲ್ಲಿ ಒಂದು ಟ್ರೀಟ್ ಮಾಡಿದ್ದೀವಿ. ಅದಾದಮೇಲೆ ಆ ಥಿಯೇಟ್ರು ನಿಮ್ಗೆ ಅಲ್ಲಾಡ್ಸುತ್ತೆ, ಅದಂತೂ ಗ್ಯಾರಂಟಿ ಹೇಳಬಲ್ಲೆ. ಅಂದರೆ ಆ ವಾಯ್ಸ್ ಓವರ್ನ ಅಷ್ಟು ವರ್ಕ್ ಮಾಡಿದ್ದೀವಿ. ಕಂಟಿನ್ಯೂಸ್ ಆಗಿ ಅದ್ರ ಮೇಲೆ ಪ್ರೋಸೆಸ್ ವರ್ಕ್ ಮಾಡಿ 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 ಒಂದು ಶೇಪಿಗೆ ತಗೊಂಬಂದಿದ್ದೀವಿ. ಆ ವಾಯ್ಸ್ ಬಂದರೂ ಕೂಡ ನಿಮಗೆ ಗೊತ್ತಾಗಬೇಕು ಇದು ಯಾರದ್ದಂತ. ಸೊ ನಾ ಇಲ್ಲಿ ಹೇಳಿ ಮೇಯ್ನ್ ಮುಖ್ಯವಾಗಿ ಹೇಳಬೇಕಾಗಿದ್ದು ನಿರ್ಮಾಪಕರ ಬಗ್ಗೆ. ಯಾಕಂದರೆ ಒಂದು ಗಟ್ಟಿತನ, ಅವ್ರ ಒಳಗಡೆ ಇರುವಂಥ ಒಂದು ಗಟ್ಟಿತನ ಏನಿದೆ ಅಂದರೆ, ಇಲ್ಲ ನಾನು ನಮ್ಮ kannada ಸಿನಿಮಾನ ಈ ಮಟ್ಟಕ್ಕೆ ನಾನು ನಿಲ್ಲಿಸಿ ತೋರಿಸ್ತೀನಂತ ಅವರು ಹೆಜ್ಜೆ ಇಟ್ಟ ರೀತಿ ಇದು. ಅಂದರೆ ಈ ಎಲ್ ನನ್ನ ಲೆಕ್ಕದಲ್ಲಿ ಒಂದು ಮಿರಾಕಲ್ಸ್ ಅಂತ ಹೇಳ್ತಾರಲ್ಲ ಕೆಲವು ಸಮ, ಇದು ಎಲ್ಲ ಕಡೆ ಎಲ್ಲ ಟೈಮಲ್ಲೂ ಆ ಮಿರಾಕಲ್ಸ್ ನಡೆಯಲ್ಲ. ಸೊ ಈ ಸನ್ನಿವೇಶಗಳನ್ನೆಲ್ಲ ನೋಡಿದವಾಗ ಮತ್ತು ಪುನಃ ಎಲ್ಲೋ ಒಂದು ಮಿರಾಕಲ್ ನಡಿಲಿಕ್ಕಿದೆ ಆ, ಕನ್ನಡದಿಂದ, ಇಂಡಸ್ಟ್ರಿಯಿಂದ ಅಂತ ಖುಷಿ ಆಗ್ತಾಯಿದೆ. ಅದಕ್ಕೆ ಆ, ಒಂದು ಒಳ್ಳೆ ಆ, ಸಹೃದಯಿ ನಿರ್ಮಾಪಕರು ಆ, ಇದಕ್ಕೆ ಹೆಜ್ಜೆ ಆಗಿರೋದು, ಆ, ಅದ್ರ ಜೊತೆಗೆ ನಾವೆಲ್ಲ ಅಂಟ್ಕೊಂಡಿರೋದು ನಮ್ಗೆ ಭಾಳ ಖುಷಿ ಕೊಡ್ತಾಯಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.